ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಏಳುನೂರ ಐವತ್ನಾಲ್ಕನೆಯ ಶ್ರೀನಾಮ ಅಪರ್ಣಾ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಏಳುನೂರ ಐವತ್ತೈದನೆಯ ಶ್ರೀನಾಮ ಚಂಡಿಕಾ. ಶ್ರೀಮಾತೆಯೇ ಚಂಡಿಕಾ ಸ್ವರೂಪಳಾಗಿದ್ದಾಳೆ. ದೇವಿ ಮಹಾತ್ಮೆ ಅಂತ ಕರೆಸಿಕೊಳ್ಳುವಂತಹ ದುರ್ಗಾ ಸಪ್ತಶತಿಯಲ್ಲಿ ಹೇಳುವಂತಹ ದುರ್ಗೆಯೇ ಈ ಚಂಡಿಕೆ ಅನ್ನುವಂತಹ ದೇವಿ. ಈ ಚಂಡಿ ಅನ್ನುವಂತಹ ನಾಮ ಚಡಿಕೋಪೆ ಅನ್ನುವ ಧಾತುವಿನಿಂದ ಹೊರಹೊಮ್ಮಿದ್ದು ಅಂತ ಹೇಳ್ತಾರೆ. ಹೀಗಾಗಿ ಕೋಪರೂಪದಲ್ಲಿರುವಂಥ ಅಮ್ಮನಿಗೆ ಚಂಡಿ, ಚಂಡಿಕಾ ಅಂತ ಹೇಳಿ ಕರೆಯಬೇಕು ಅಂತ. ನಾವು ಪ್ರಕೃತಿಯಲ್ಲಿ ಚಂಡತ್ವವನ್ನೂ ನೋಡ್ತೇವೆ, ಸೌಮ್ಯತ್ವವನ್ನೂ ನೋಡ್ತೇವೆ. ಒಬ್ಬನೇ ಸೂರ್ಯ ಚೈತ್ರ ವೈಶಾಖ ಮಾಸಗಳಲ್ಲಿ ಭಯಂಕರವಾದ ತಾಪಮಾನವನ್ನು ಕೊಡುತ್ತಾನೆ. ಅದೇ ಸೂರ್ಯ ವರ್ಷಾಕಾಲದಲ್ಲಿ ಸೌಮ್ಯನಾಗಿ ಕಾಣ್ತಾನೆ ನಮಗೆ. ಗಾಳಿ ಶಾಂತವಾಗಿ ಬೀಸಿದರೆ ಸುಖ, ಅದೇ ಗಾಳಿ ಭಯಂಕರವಾಗಿ ಬೀಸಿದರೆ ನಮ್ಮ ಜೀವನ ಅಸ್ತವ್ಯಸ್ತವಾಗಿಬಿಡುತ್ತೆ. ನೀರು ನಿಧಾನವಾಗಿ ಹರಿದು ಹೋದರೆ ನೋಡಲಿಕ್ಕೆ ಸಂತೋಷ, ಅದೇ ನೀರು ಭಯಂಕರವಾಗಿ ಪ್ರವಾಹದಂತೆ ನುಗ್ಗಿ ಬಂದರೆ ಏನಾಗುತ್ತೋ ಗೊತ್ತಿಲ್ಲ. ಅಗ್ನಿಯು ಶಾಂತವಾಗಿ ಉರಿದರೆ ಅಡಿಗೆ ಮಾಡಬಹುದು, ಅದೇ ಅಗ್ನಿ ದಾವಾಗ್ನಿಯಂತೆ ಹೊರಹೊಮ್ಮಿದರೆ ಬದುಕಲಿಕ್ಕೆ ಸಾಧ್ಯವಾ ಅಂತ. ಹೀಗೆ ಪಂಚಭೂತಗಳೂ ಸಹ, ಪ್ರಕೃತಿಯೂ ಸಹ ಚಂಡತ್ವವನ್ನೂ ಹೊಂದಿದೆ, ಸೌಮ್ಯತ್ವವನ್ನೂ ಹೊಂದಿದೆ ಅಂತ. ಹೀಗಾಗಿ ಕೋಪರೂಪದಲ್ಲಿರುವಂಥ ದೇವಿಯನ್ನ, ಜಗನ್ಮಾತೆಯನ್ನ ಚಂಡಿಕಾ ಅಂತ ಹೇಳಿ ಹೇಳ್ತಾರೆ. ಸರಿ, ಈ ಕೋಪ ಅನ್ನುವಂಥದ್ದು ಉತ್ತಮರ ಲಕ್ಷಣವಲ್ಲವಲ್ಲ ಅನ್ನುವುದು ಒಂದು ಪ್ರಶ್ನೆ. ಏಕೆಂದರೆ ಒಳ್ಳೆಯವರಿಗೆ ಕೋಪ ಬರಬಾರದು, ನಿಜ. ಉತ್ತಮರಿಗೆ ಬರುವಂತಹ ಕೋಪ ಧರ್ಮ ರಕ್ಷಣೆಗೆ, ಶಿಷ್ಟರ ರಕ್ಷಣೆಗೆ, ಭಕ್ತರ ಪಾಲನೆಗೆ ಮಾತ್ರವೇ ಹೊರತು ಇನ್ನೊಬ್ಬರಿಗೆ ತೊಂದರೆ ಕೊಡಲು ಅಲ್ಲ. ಅದರಿಂದ ಹಾನಿಯಾಗುವುದಿಲ್ಲವೇ ಹೊರತು ಒಳ್ಳೆಯದಾಗತ್ತೆ. ಅದು ಪರಮೇಶ್ವರನ ಮನ್ಯುಶಕ್ತಿ ಅಂತ ಹೇಳಿ ಕರೀತಾರೆ ಅಂತ. ಹೀಗಾಗಿ ಅದು ದೈವಿಕವಾದ ಆಗ್ರಹವಾಗಿರುತ್ತೆ, ಲೋಕ ರಕ್ಷಣೆಯ ಒಂದು ಭಾಗವಾಗಿರುತ್ತೆ ಅಂತ. ನೋಡಿ, ಒಬ್ಬ ರಾಜ ಒಳ್ಳೆಯವನೇ, ಆದರೆ ಅವನು ದುಷ್ಟರನ್ನ ಶಿಕ್ಷೆ ಕೊಡಬೇಕಾದ ಸಂದರ್ಭ ಬಂದಾಗ ಹೋಗಲಿ ಅಂತ ಕ್ಷಮಿಸಿಕೊಳ್ಳುವಂತಿಲ್ವಲ್ಲ. ಅವನು ಅಲ್ಲಿ ಆಗ್ರಹವನ್ನು ವ್ಯಕ್ತಪಡಿಸಬೇಕು, ಕೋಪವನ್ನು ತೋರಿಸಬೇಕು, ಅವನಿಗಿಂಥ ಶಿಕ್ಷೆಯನ್ನು ಕೊಡಿ ಅಂತ ಆಜ್ಞೆಯನ್ನು ಕೊಡಬೇಕು. ಅದು ತನ್ನ ಪಾಲನೆಯ ಒಂದು ಭಾಗವಾಗಿದೆ. ಅದು ಉತ್ತಮರ ರಕ್ಷಣೆ, ದುಷ್ಟರಿಗೆ ಶಿಕ್ಷಣೆ ಅಂತ ಹೇಳಿ.
ಹೀಗಾಗಿ ಜಗನ್ಮಾತೆಯ ಕೋಪ ಭಕ್ತರ ರಕ್ಷಣೆಗೆ, ಧರ್ಮ ರಕ್ಷಣೆಗೆ ಅಂತ. ಮತ್ತು ದುಷ್ಟರ ಶಿಕ್ಷೆಯೂ ಸಹ ಅವರಿಗೆ ರಕ್ಷಣೆಯಾಗಿರುತ್ತೆ, ದುಷ್ಟರ ರಕ್ಷಣೆಯೇ ಭಾಗ ಅದು ಅಂತ. ಏಕೆಂದರೆ ಆ ಪಾಪಿಗಳು, ದುಷ್ಟರು ಬದುಕಿರುವಾಗಲಂತಲೂ ಒಳ್ಳೆ ಕೆಲಸ ಮಾಡಿರೋದಿಲ್ಲ. ಹಾಗೆ ಬದುಕುವವರನ್ನೇ ಅಸುರರು, ದುಷ್ಟರು ಅಂತ ಹೇಳಿ ಕರೆಯುವಂಥದ್ದು. ಇನ್ನು ಅವರು ಸತ್ತಾಗ ನರಕಾದಿ ಅನೇಕ ಕೆಟ್ಟ ಗತಿಯನ್ನು ಹೊಂದುತ್ತಾರಲ್ಲ ಅಂತ ಜಗನ್ಮಾತೆ ಅವರನ್ನು ಯುದ್ಧ ಅನ್ನುವ ವ್ಯಾಜದಿಂದ ಎಳತಂದು ತನ್ನ ಅಸ್ತ್ರಶಸ್ತ್ರಗಳಿಂದ ಅವರ ಶರೀರವನ್ನು ಶಿಕ್ಷಿಸಿ ತನ್ಮೂಲಕ ಅವರನ್ನು ಪುನೀತರನ್ನಾಗಿ ಮಾಡಿ ಅವರಿಗೂ ಉತ್ತಮವಾದಂತಹ ಗತಿಯನ್ನು ಕರುಣಿಸುವಂತಹ ಕಾರುಣ್ಯಮೂರ್ತಿಯಾದಂತಹ ಜಗನ್ಮಾತೆ ಕೋಪ ಬಂದಂತೆ ತೋರ್ತಾಳೆ ಅಂತ ಹೇಳುವಂಥದ್ದು ಅಂತ. ಅದಕ್ಕೆ ಸಪ್ತಶತಿಯಲ್ಲಿ ಈ ಮಾತು ಇಂದ್ರಾದಿಗಳು ಸ್ತುತಿ ಮಾಡುವಾಗ ಹೇಳ್ತಾರೆ. ಚಿತ್ತೇ ಕೃಪಾ ಸಮರ ನಿಷ್ಠೂರತಾ ಚ ದೃಷ್ಟ್ವಾ ತ್ವಯೇವಾ ದೇವಿ ವರದೆ ಭುವನತ್ರಯೇಪಿ ಅಂತ ಹೇಳಿ ವರ್ಣನೆ ಮಾಡ್ತಾರೆ. ಹೇ ಜಗನ್ಮಾತಾ ವರದೆ, ನಿನ್ನ ಹೃದಯದಲ್ಲಿ ಕೃಪೆ ಕಾರುಣ್ಯ ಅನ್ನುವಂಥದ್ದು ತುಂಬಿ ತುಳುಕಾಡ್ತಾ ಇದೆ, ಮತ್ತೆ ಸಮರದಲ್ಲಿ ಮಾತ್ರ ಮಹಾನ್ ನಿಷ್ಠೂರಳಾಗಿ ವರ್ತನೆ ಮಾಡ್ತೀಯ. ಈ ರೂಪವು ತ್ರಿಭುವನದಲ್ಲಿ ನೋಡಲಿಕ್ಕೆ ಎಲ್ಲೂ ಸಾಧ್ಯವಿಲ್ಲ, ಅಂತಹ ರೂಪಕ್ಕೆ ನಮ್ಮ ನಮಸ್ಕಾರಗಳು ಅಂತ ಹೇಳಿ ನಮಸ್ಕಾರ ಮಾಡ್ತಾರೆ. ಮತ್ತೊಂದು ಅರ್ಥದಲ್ಲಿ ನಾವು ಈ ಪ್ರಚಂಡ ಅನ್ನುವಂತಹ ಶಬ್ದವನ್ನು ಕೇಳಿದ್ದೇವೆ, ಚಂಡ ಪ್ರಚಂಡ ಅಂತ ಹೇಳಿ. ಚಂಡನಾದ ಭಾಸ್ಕರನು ಗ್ರೀಷ್ಮಕಾಲದಲ್ಲಿ ಪ್ರಚಂಡನಾಗಿ ಕಾಣ್ತಾನೆ. ಆ ಸಂದರ್ಭದಲ್ಲಿ ಅವನ ಮಹಾ ತಾಪಮಾನವೆಲ್ಲ ಹೊರಗಡೆ ಪ್ರಕಟ ಮಾಡ್ತಾನೆ ಅನ್ನುವಾಗ ಅದು ಪ್ರಚಂಡ ಅಂತ ಹೇಳಿ ಕಾಣುತ್ತೆ. ಹಾಗೆಯೇ ಪರಬ್ರಹ್ಮನ ಜ್ಞಾನ ಪ್ರಕಾಶ ಸಂಪೂರ್ಣವಾಗಿ ಹೊರಗಡೆ ಬಂದರೆ, ಮಹಾಕಾಂತಿಯ ರೂಪದಲ್ಲಿ ಪ್ರಚಂಡವಾಗಿ ಹೊರಗಡೆ ಅವನ ಶಕ್ತಿ ಪ್ರಕಟವಾದರೆ ಆ ಪ್ರಕಾಶ ಅಜ್ಞಾನಾದಿ ಸಮಸ್ತವಾಗಿರಬಹುದಾದಂಥ ಅಪ್ರಕಾಶವನ್ನು ನಾಶ ಮಾಡಿ ಹಾಕತ್ತೆ. ಹಾಗಾಗಿ ಪರಬ್ರಹ್ಮನ ಅಖಂಡವಾದ ಜ್ಞಾನ ಸ್ವರೂಪವೇ ಚಂಡಿಕಾ ಅನ್ನುವಂಥದ್ದು ಪರಮಾರ್ಥ ಅಂತ ಹೇಳಿ ವಿವರಣೆಯನ್ನು ಕೊಡ್ತಾ ಇದ್ದಾರೆ. ಮತ್ತು ಚಂಡಿಕಾ ಅಂತಂದ್ರೆ ಶಾಸನ ಶಕ್ತಿ ಅಂತ ಹೇಳ್ತಾ ಇದ್ದಾರೆ. ಒಬ್ಬ ಅಧಿಕಾರಿಯ ಕೈ ಕೆಳಗಡೆ ಕೆಲಸ ಮಾಡ್ತಾ ಇರುವಾಗ ಅವನ ಶಾಸನ ಭಯ ಕೆಲಸ ಮಾಡೋವ್ರಿಗಿರುತ್ತೆ. ಅಯ್ಯೋ ಏನು ಮಾಡಿಬಿಡ್ತಾನೋ, ಅಯ್ಯೋ ನಿಧಾನವಾಗಿ ಕೆಲಸಕ್ಕೆ ಹೋದರೆ ಏನು ಮಾಡ್ತಾನೋ, ಅಯ್ಯೋ ಈ ಕೆಲಸ ಮಾಡಿಲ್ಲ ಅಂದರೆ ಕೆಲಸದಿಂದ ತೆಗೆದು ಹಾಕ್ಬಿಡ್ತಾನೇನೋ ಅನ್ನುವ ಅವನ ಶಾಸನ ಭಯದಿಂದ ಕೆಲಸವನ್ನು ಸರಿಯಾದ ಕಾಲದಲ್ಲಿ ಸರಿಯಾಗಿ ಮಾಡ್ತೇವೆ. ಹಾಗೆ ಲೋಕಶಾಸಕಳಾದಂಥ ಚಂಡಿಕಾದೇವಿ ಅವಳ ಒಂದು ಕೋಪವನ್ನ, ಅವಳ ಭಯದಿಂದಾಗಿ ಈ ಜಗತ್ತು ಸಮಸ್ತ ಚರಾಚರಗಳು ನಿಯಮಬದ್ಧವಾಗಿ ನಡೀತಾ ಇದೆ, ನಿಯತಿಯಂತೆ ನಡೀತಾ ಇದೆ. ಕಾಲ ಕಾಲಕ್ಕೆ ಏನೇನು ನಡೆಯಬೇಕೋ ಅದೆಲ್ಲ ಅವಳ ಶಾಸನದಂತೆ ನಡೀತಾ ಇದೆ. ತಪ್ಪಿದರೆ ಅವಳು ಎಲ್ಲಿ ನಮ್ಮನ್ನ ಶಿಕ್ಷೆ ಕೊಡ್ತಾಳೋ, ಏಕೆಂದರೆ ಬಹಳ ಕೋಪಿಷ್ಟೆ. ಧರ್ಮವನ್ನು ಕಾಪಾಡುವಾಗ ಕೋಪಿಷ್ಟಳಂತೆ ವರ್ತನೆ ಮಾಡಬೇಕಾಗತ್ತೆ. ಹಾಗಾಗಿ ಆ ಶಾಸನ ಭಯದಿಂದ ಜಗತ್ತು ನಿಯತಿ ನಿಯಮಬದ್ಧವಾಗಿ ನಡೀತಾ ಇದೆ ಅನ್ನುವಂಥದ್ದು ಮತ್ತೊಂದು ಅರ್ಥ. ಇನ್ನು ಚಂಡಿಕಾ ಅನ್ನುವಂಥದ್ದನ್ನ ಸಪ್ತವರ್ಷದ ಹೆಣ್ಣು ಮಗಳಿಗೆ, ಕನ್ಯೆಗೆ ಕರೆಯಬೇಕು ಅಂತ, ಚಂಡಿಕಾ ಸಪ್ತವರ್ಷಾತ್ ಸ್ಯಾತ್ ಅಂತ ಹೇಳಿ ಕರೆದಿದ್ದಾರೆ ಅಂತ. ಏಳುನೂರ ಐವತ್ತಾರನೆಯ ಲಲಿತೆಯ ಶ್ರೀನಾಮ ಚಂಡಮುಂಡಾಸುರನಿಷೂಧಿನಿ ಅಂತ. ಚಂಡಮುಂಡರೆಂಬ ಅಸುರರನ್ನ ನಾಶ ಮಾಡಿದವಳು ಜಗನ್ಮಾತೆ. ಉತ್ತಮ ಚರಿತೆಯಲ್ಲಿ ದೇವತೆಗಳು ಅಪರಾಜಿತಾ ಸೂಕ್ತದಿಂದ ಜಗನ್ಮಾತೆಯನ್ನ ಪ್ರಾರ್ಥನೆ ಮಾಡ್ತಾರೆ. ಬಹಳ ಅದ್ಭುತವಾದ ಶ್ಲೋಕವದು, ಅದ್ಭುತವಾದಂಥ ಮಂತ್ರಗುಚ್ಛವಾದಂತಹ ಸ್ತೋತ್ರವನ್ನು ದೇವತೆಗಳು ಮಾಡ್ತಾರೆ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾಃ ಪ್ರಣತಾಸ್ಮಾತಂ ಅಂತ ಹೇಳಿ ಹೀಗೆ ಸ್ತೋತ್ರವನ್ನು ಆರಂಭ ಮಾಡಿ, ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅನ್ನುವಂಥ ಅನೇಕ ಶ್ಲೋಕಗಳು ಅದ್ಭುತವಾದ ಚಿಂತನೆಯೊಂದಿಗೆ ಸ್ತೋತ್ರ ಮಾಡ್ತಾರೆ ಜಗನ್ಮಾತೆಗೆ. ಅಲ್ಲಿ ಆ ಪಾರ್ವತಿ ತಪಸ್ಸನ್ನು ಮಾಡ್ತಾ ಇದ್ಲು. ಅದೃಶ್ಯ ರೂಪದಲ್ಲಿದ್ದ ಅವಳು ದರ್ಶನ ಕೊಡ್ತಾಳೆ ದೇವತೆಗಳಿಗೆ. ಕೊಟ್ಟು ಕೇಳ್ತಾಳೆ, ಯಾರನ್ನ ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಿ ಅಂತ. ಆಗ ಆ ಪಾರ್ವತಿಯ ಶರೀರದಿಂದ, ಶರೀರ ಕೋಶದಿಂದ ಮತ್ತೊಂದು ಶಕ್ತಿ ಹೊರಗಡೆ ಬಂದಳಂತೆ. ಆ ಶರೀರ ಕೋಶದಿಂದ ಹೊರಬಂದವಳನ್ನ ಕೌಶಿಕಿ ಅನ್ನುವ ಹೆಸರಿನಿಂದ ಕರೆದರು ಅಂತ. ಆ ಕೌಶಿಕಿ ಹೇಳ್ತಾ ಇದ್ದಾಳೆ, ದೇವಿ, ಇವರೆಲ್ಲರೂ ನನ್ನನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ನೀನಿನ್ನು ಕೈಲಾಸಕ್ಕೆ ಹೊರಡು, ಇವ್ರದ್ದೇನೋ ಸಣ್ಣ ಕೆಲಸ ಇದೆಯಂತೆ, ಅದನ್ನು ನಾನು ಮುಗಿಸ್ಕೊಡ್ತೇನೆ ಅಂತ ಹೇಳಿ ಕಳಿಸಿದಳಂತೆ. ಸರಿ, ಆ ಕೌಶಿಕಿ ಈ ದೇವತೆಗಳಿಗೆಲ್ಲ ಅಭಯವನ್ನು ಕೊಟ್ಲು, ದುಷ್ಟರ ಸಂಹಾರವನ್ನು ಮಾಡಿ ನಿಮ್ಮನ್ನು ರಕ್ಷಣೆ ಮಾಡ್ತೀನಿ ಅಂತ ಮುಂದೆ ನಡೆದಳು. ಹಿಮವತ್ ಪರ್ವತದ ಉಪವನದೊಂದರಲ್ಲಿ ಸಂಚಾರ ಮಾಡುತ್ತಾ ಕೂತಿದ್ದಳಂತೆ. ಈ ಸುಂದರಿಯನ್ನ ಇಬ್ಬರು ರಾಕ್ಷಸರು ಕಂಡರು, ಅವರೇ ಚಂಡಮುಂಡರು ಅಂತ. ಈ ದುಷ್ಟರು ಶುಂಭ ನಿಶುಂಭರ ಮಂತ್ರಿಗಳಾಗಿದ್ದರು ಅಂತ. ಇವರು ಎಂತಹ ದುಷ್ಟರೋ ಅವರಂತೆಯೇ ಚಂಡಮುಂಡರೂ ಸಹ ಮಹಾಸುರರೇ ಆಗಿದ್ದರು ಅಂತ. ಈ ಕೌಶಿಕಿಯನ್ನ ನೋಡಿ ಅವಳ ರೂಪ, ಲಾವಣ್ಯ, ಅಂದ ಚಂದ ನೋಡಿ ಬೆರಗಾಗಿ ತಮ್ಮ ರಾಜನಿಗೆ ಬಂದು ಈ ವಿಚಾರ ಹೇಳ್ತಾರೆ. ರಾಜ, ನೀನು ಇಡೀ ಮೂರೂ ಲೋಕವನ್ನು ನಿನ್ನ ಹಿಡಿತದಲ್ಲಿ ನೀನು ತಗೊಂಡಿದ್ದೀಯ, ನಿನ್ನ ಅಧೀನದಲ್ಲಿದೆ. ಮತ್ತೆ ಎಲ್ಲ ರತ್ನಗಳೂ ನಿನ್ನ ಅಧೀನವಾಗಿದೆ. ಆದರೆ ಒಂದೇ ಒಂದು ಸ್ತ್ರೀ ರತ್ನ ನಿನ್ನ ಅಧೀನದಲ್ಲಿ ಇಲ್ಲ, ಅದು ಕೈತಪ್ಪಿ ಹೋಗಿದೆ. ಯಾವುದದು ಅಂತ ಕೇಳಿದ್ರು. ಈಗ ನಾವು ದಾರಿಯಲ್ಲಿ ಬರುವಾಗ ನೋಡಿದ್ವಿ, ಹಿಮವತ್ ಪರ್ವತದಲ್ಲಿ ಒಂದು ಅದ್ಭುತವಾದಂಥ ಮಹಾಸುಂದರಿ, ನೋಡಿದರೆ ಮತ್ತೆ ಅವಳನ್ನ ಬಿಟ್ಟು ಇನ್ನೇನು ನೋಡಬಾರದು, ಅಷ್ಟೊಂದು ಸುಂದರವಾಗಿದ್ದಾಳೆ. ಆ ಸ್ತ್ರೀರತ್ನ ನಿನ್ನ ಕೈ ತಪ್ಪು ಹೋಗಿದೆಯಲ್ಲ, ಅವಳನ್ನು ನೀನು ಬಿಟ್ಟು ಬಿಟ್ಟಿದ್ದೀಯಲ್ಲ ಅಂತ ಹೇಳಿದರೆ ಸುಗ್ರೀವ ಅನ್ನುವ ದೂತನನ್ನ ಕಳಿಸ್ತಾನೆ ಈ ಶುಂಭ ನಿಶುಂಭ, ನಮ್ಮನ್ನ ಮದುವೆಯಾಗು ಅನ್ನುವ ವಿಚಾರವನ್ನು ಹೇಳಿ ಕಳಿಸ್ತಾನೆ. ಸರಿ, ಸುಗ್ರೀವ ಬಂದು ವಿಚಾರ ಮುಟ್ಟಿಸಿದ. ಅದಕ್ಕೆ ಉತ್ತರವಾಗಿ ಕೌಶಿಕಿ ಹೇಳಿದಳಂತೆ, ಮದುವೆ ಆಗ್ತೀನಿ, ಏನು ತೊಂದರೆ ಇಲ್ಲ, ಆದರೆ ನನ್ನದೊಂದು ಷರತ್ತಿದೆ. ಏನದು ಷರತ್ತು? ಯಾವಾತನು ನನ್ನನ್ನ ಯುದ್ಧದಲ್ಲಿ ಸೋಲಿಸ್ತಾನೋ, ನನ್ನ ದರ್ಪವನ್ನ ಹರಣ ಮಾಡ್ತಾನೋ ಅವನನ್ನ ನಾನು ಮದುವೆಯಾಗಬೇಕು ಅಂತ ತೀರ್ಮಾನ ಮಾಡಿದ್ದೇನೆ. ನಿಮ್ಮ ರಾಜನಿಗೆ ಹೋಗಿ ಹೇಳು, ನನ್ನನ್ನ ಯುದ್ಧದಲ್ಲಿ ಗೆದ್ದು ನನ್ನ ದರ್ಪವನ್ನು ಅವನು ನಾಶ ಮಾಡಲಿ, ಆಮೇಲೆ ನಾನು ಆತನನ್ನು ಮದುವೆ ಆಗ್ತೀನಿ, ಹೋಗಿ ಹೇಳು ಅಂತ ಹೇಳಿ ಕಳಿಸಿಳು. ಸುಗ್ರೀವ ಬಂದು ವಿಚಾರವನ್ನು ಶುಂಭನಿಶುಂಭರಿಗೆ ಮುಟ್ಟಿಸಿದ. ಮಹಾಕ್ರುದ್ಧನಾದ ಶುಂಭನಿಶುಂಭರು ಧೂಮ್ರಲೋಚನ ಅನ್ನುವ ರಾಕ್ಷಸನನ್ನು ಕಳಿಸ್ತಾರೆ. ಅನೇಕ ಸೇನ ಪರಿವಾರ ಸಮೇತನಾಗಿ ಅವನು ಬರ್ತಾನೆ. ಜಗನ್ಮಾತೆ ಕೌಶಿಕಿ ಒಮ್ಮೆ ಜೋರಾಗಿ ಹೂಂಕರಿಸಿದಳಂತೆ. ಆ ಬರುವ ಮಹಾದಾವಾಗ್ನಿಯಿಂದ ಆ ರಾಕ್ಷಸರು ಅವರ ಸಮೂಹ ಎಲ್ಲ ಸುಟ್ಟು ಹೋಗ್ತಾರೆ. ಸರಿ, ನಂತರ ವಿಚಾರ ತಿಳಿದು ಈ ಶುಂಭ ನಿಶುಂಭರು ಯಾರು ಈ ವಿಚಾರವನ್ನು ತಂದರೋ ಆ ಚಂಡಮುಂಡರನ್ನೇ ಸೇನೆಯ ಸಮೇತ ಕೊಟ್ಟು ಕಳಿಸಿದ್ರು. ಹೋಗಿ ಎಳ್ಕೊಂಡು ಬನ್ನಿ ಅವಳನ್ನು, ನಾನು ಮದುವೆ ಆಗ್ತೀನಿ ಅಂತ. ಎಷ್ಟು ಸುಲಭವಾದ ಕೆಲಸ ಅಂದರೆ, ಒಬ್ಬ ಹೇಳಿದನಂತೆ, ಹೋಗೋ ಆ ಸಿಂಹವನ್ನ ಹಿಡಿದು ಎಳ್ಕೊಂಬಂದ್ಬಿಡಿ, ನಾನಿಲ್ಲಿ ಕಟ್ ಹಾಕ್ಬಿಡ್ತೀನಿ ಅಂತ. ಅಷ್ಟೊಂದು ಸುಲಭ ಇದು ಅಂತ. ಸರಿ, ಚಂಡಮುಂಡರು ಅಪಾರವಾದ ಸೇನೆಯನ್ನು ಕಟ್ಟಿಕೊಂಡು ಹೋಗ್ತಾರೆ. ಯುದ್ಧವನ್ನು ಆರಂಭ ಮಾಡಬೇಕು ಅಂತ ಆರ್ಭಟ ಮಾಡ್ತಾ ಇರ್ತಾರೆ. ಆಗ ಕೌಶಿಕಿಯು ತನ್ನ ಆಜ್ಞಾ ಚಕ್ರದಿಂದ, ಅಂದರೆ ಭ್ರುಕೂಟಿಯ ಮಧ್ಯದಿಂದ ಒಂದು ಮಹಾಶಕ್ತಿಯನ್ನು ಸೃಷ್ಟಿ ಮಾಡುತ್ತಾಳೆ. ಅವಳೇ ಮಹಾಕಾಳಿ ಅಂತ. ನಾವು ಕಳೆದ ಉಪನ್ಯಾಸದಲ್ಲಿ ಮಹಾಕಾಳಿ, ಮಹಾಗ್ರಾಸ, ಮಹಾಶನ ಅನ್ನುವ ನಾಮ ಚಿಂತನೆಯಲ್ಲಿ ಆ ಜಗನ್ಮಾತೆ ವಿಚಾರವನ್ನು ಚಿಂತನೆ ಮಾಡಿದ್ವಿ. ಆ ಜಗನ್ಮಾತೆಯ ಚಿಂತನೆ ಈಗ ಮುಂದುವರೆದು ಹೋಗ್ತಾ ಇದೆ ಅಂತಷ್ಟೆ. ಆ ಕಾಳಿಗೆ ಅಂಬಿಕೆ ಅಂದರೆ ಕೌಶಿಕಿ ಹೇಳ್ತಾಳೆ, ನೀನು ಹೋಗಿ ಈ ಚಂಡಮುಂಡಾಸುರಾದಿಗಳನ್ನು ಸಮಸ್ತರನ್ನ ಸಂಹಾರ ಮಾಡಿ ಬಾ ಹೋಗು ಅಂತ ಹೇಳಿ ಕಳಿಸ್ತಾಳೆ.
ಈ ಕಾಳಿ ಭಯಂಕರವಾದಂಥ ಆರ್ಭಟವನ್ನು ಮಾಡ್ತಾ ಬರ್ತಾಳೆ. ಈ ಚಂಡಮುಂಡರನ್ನ ಕಂಡು ಕ್ರುದ್ಧಳಾಗಿ ತನ್ನ ಕತ್ತಿಯಿಂದ ಅವರ ಕುತ್ತಿಗೆಯನ್ನು ಕತ್ತರಿಸಿ ಇಬ್ಬರ ಕುತ್ತಿಗೆಯನ್ನು ಕೈಯಲ್ಲಿ ಹಿಡ್ಕೊಂಡು ಮಹೋಗ್ರಳಾಗಿ ಆರ್ಭಟ ಮಾಡುತ್ತಾ ಆ ಕೌಶಿಕಿ ದೇವಿಯ ಮುಂದೆ ಬಂದು ನಿಲ್ತಾಳಂತೆ. ಆಗ ಆ ಕೌಶಿಕಿ ಅತ್ಯಂತ ತುಷ್ಟಳಾಗಿ ಕಲ್ಯಾಣ ಸ್ವರೂಪಳಾದ ಚಂಡಿಕಾದೇವಿ ಕಾಳಿಯನ್ನು ಕುರಿತು ಈ ಮಾತನ್ನು ಹೇಳಿದಳಂತೆ. ಯಸ್ಮಾ ಚಂಡಂಚ ಮುಂಡಂಚ ಗೃಹಿತ್ವಾ ತ್ವಮುಪಾಗತ ಚಾಮುಂಡೇತಿ ತಥೋ ಲೋಕೆ ಖ್ಯಾತ ದೇವಿ ಭವಿಷ್ಯಸಿ ಅನ್ನುವಂಥ ಒಂದು ವಿಶೇಷವಾದ ನಾಮವನ್ನು ಪ್ರದಾನ ಮಾಡ್ತಾಳೆ. ದೇವಿ, ನೀನು ಚಂಡ ಮುಂಡರ ಆ ಮುಂಡವನ್ನು ತರದೆಯಾದ ಕಾರಣ ಇನ್ನು ಮುಂದೆ ನಿನ್ನನ್ನು ಚಾಮುಂಡ ಅನ್ನುವ ಹೆಸರಿನಿಂದ ಪ್ರಸಿದ್ಧಿಯಾಗಿ ಆ ವಿಶೇಷವಾದ ನಾಮವು ಯಾರು ಜಪ ಮಾಡುತ್ತಾರೋ ಅವರಿಗೆ ಮೋಕ್ಷಲೋಕ ಸಿದ್ಧಿಯಾಗಲಿ ಅಂತ ಅನುಗ್ರಹ ಮಾಡ್ತಾಳೆ ಅಂತ. ಹೀಗಾಗಿ ಚಂಡ ಮುಂಡರನ್ನ ಸಂಹಾರ ಮಾಡಿದ್ದರಿಂದ ಜಗನ್ಮಾತೆಯಾದ ಕಾಳಿಯನ್ನ ಚಾಮುಂಡ ಅಂತ ಹೇಳಿ ಕರೆದರು ಅಂತ. ಇನ್ನು ಈ ನಾಮದ ಪರಮಾರ್ಥ ಅತ್ಯಂತ ಪವಿತ್ರವಾಗಿರುವಂಥದ್ದು. ಏಕೆಂದರೆ ಆಕೆಗೆ ಅನೇಕಾನೇಕ ನಾಮಗಳನ್ನು ದೇವಿ ಮಹಾತ್ಮೆಯಲ್ಲಿ ಹೇಳಿದ್ದರೂ ಸಹ ಪ್ರತ್ಯೇಕವಾಗಿ ಈ ಚಾಮುಂಡಿ ನಾಮವನ್ನೇ ನವಾರ್ಣ ಮಂತ್ರಾದಿ ದೇವತೆಯಾಗಿ ಋಷಿಗಳು ಹೇಳಿದ್ದಾರೆ. ಹಾಗಾಗಿ ಇಡೀ ದುರ್ಗಾ ಸಪ್ತಶತಿಯ ಮಂತ್ರಾದಿ ದೇವತೆ ಈ ಚಾಮುಂಡಿ ಅಂತ. ಆದ್ದರಿಂದ ಈಗ ನಾವು ಈ ಚಾಮುಂಡಿ ಅನ್ನುವ ನಾಮದ ಪರಮಾರ್ಥವನ್ನು ತಿಳಿಯುವ ಪ್ರಯತ್ನ ಮಾಡಬೇಕಾಗಿದೆ ಅಂತ. ಚಂಡ ಮುಂಡ ಅಂತಂದ್ರೆ ದ್ವಂದ್ವ ಅಂತ, ಎರಡು ಚಂಡ ಮುಂಡ ಎರಡು ದ್ವಂದ್ವ, ರಜೋಗುಣ ತಮೋಗುಣ, ರಾಗ ದ್ವೇಷ, ಅಹಂಕಾರ ಮಮಕಾರ, ಸುಖ ದುಃಖ, ಲಾಭ ನಷ್ಟ, ಶೀತ ಉಷ್ಣ, ಹೀಗೆ ಎಲ್ಲ ವಿಧವಾದಂಥ ಲೆಕ್ಕವಿಲ್ಲದಷ್ಟು ದ್ವಂದ್ವಗಳಲ್ಲಿ ನಾವು ಮುಳುಗಿ ಹೋಗಿರ್ತೇವೆ ಈ ಪ್ರಪಂಚದಲ್ಲಿ. ಮತ್ತೆ ಈ ದ್ವಂದ್ವಗಳ ಒಂದು ಸಹವಾಸದಿಂದಾಗಿ ಅಸಲು ಪರಮಾರ್ಥವನ್ನು ಮರೆತು ಹೋಗಿರ್ತೇವೆ. ಹಾಗಾಗಿ ಈ ದ್ವಂದ್ವವು ನಮ್ಮ ಸರ್ವನಾಶಕ್ಕೆ ಕಾರಣವಾಗಿರುತ್ತೆ ಅಂತ. ಇದನ್ನೇ ಗೀತೆಯಲ್ಲಿ ಪರಮಾತ್ಮ ಹೇಳ್ತಾನೆ, ನಿರ್ದ್ವಂದ್ವೋ ನಿತ್ಯ ಸತ್ವಸ್ಥೋ ನಿರ್ಯೋಗಕ್ಷೇಮ ಆತ್ಮವಾನ್ ಅಂತ ಹೇಳಿ. ಪರಮಾತ್ಮ ತತ್ವದಲ್ಲಿ ಸ್ಥಿತನಾಗಬೇಕಾದರೆ ನೀನು ದ್ವಂದ್ವವನ್ನು ಮೀರಿರಬೇಕು ಅಂತ ಭಗವಂತ ಹೇಳ್ತಾನೆ. ನಮಗೆಲ್ಲಿ ಸಾಧ್ಯವಾಗುತ್ತೆ? ಇಡೀ ಪ್ರಪಂಚ, ಇಡೀ ನಮ್ಮ ಬದುಕು ಪ್ರತಿಯೊಂದು ಹೆಜ್ಜೆಯು ದ್ವಂದ್ವದಿಂದಲೇ ಕೂಡಿರುತ್ತೆ. ಹೀಗಾಗಿ ನಮಗೆ ಬಹಳ ಕಷ್ಟ ಈ ಭಗವತ್ ಚಿಂತನೆ ಇತ್ಯಾದಿ.
ಹೀಗಾಗಿ ನಿರ್ದಿಷ್ಟವಾಗಿರುವ ಶಾಶ್ವತ ಸತ್ಯವಾದ ಒಂದನ್ನೂ ತಿಳಿಯಲು ಬಿಡದೇ ಇರುವಂಥದ್ದೇ ದ್ವಂದ್ವಗಳು ಅಂತ. ಆ ಒಂದೇ ಪರಮಾರ್ಥ, ಆ ಒಂದೇ ಪರಮಾತ್ಮ, ಆ ಒಂದೇ ಪರಬ್ರಹ್ಮ, ಅದೇ ಜಗನ್ಮಾತೆ ಚಾಮುಂಡಿ ಅಂತ. ಆ ದ್ವಂದ್ವಗಳೇ ಈಗ ಹೇಳಿರುವಂಥ ಪ್ರಪಂಚದ ಅನೇಕ ವಿಧವಾದಂಥ ದ್ವಂದ್ವಗಳು ಅಂತ. ಆದರೆ ಯಾರು ಚಾಮುಂಡಿಯನ್ನು ಆಶ್ರಯ ಮಾಡುತ್ತಾರೋ ಅವರಿಗೆ ಸರ್ವದ್ವಂದ್ವ ಕ್ಷಯಂಕರಿ ಅಂತ ಖಡ್ಗಮಾಲಾ ಸ್ತೋತ್ರದಲ್ಲಿ ಹೇಳಿರುವಂತೆ ಎಲ್ಲ ವಿಧವಾದ ದ್ವಂದ್ವಗಳನ್ನು ಜಗನ್ಮಾತೆ ಕ್ಷಯ ಮಾಡುತ್ತಾಳೆ ತನ್ನ ಭಕ್ತರಿಗೆ, ಆಶ್ರಯಿಸಿ ಬಂದವರಿಗೆ ಅಂತ. ಈ ದ್ವಂದ್ವ ಇರುವಷ್ಟು ಕಾಲ ನಾವು ಜನನ ಮರಣವೆಂಬ ಬಂಧನದಲ್ಲಿ ಇದ್ದೇ ಇರ್ತೇವೆ, ತಿರುಗ್ತಲೇ ಇರ್ತೇವೆ. ಆದ್ದರಿಂದ ದ್ವಂದ್ವವು ನಾಶವಾಗಿ ಏಕತ್ವವೇ ಉಳಿಯಬೇಕು ಅಂತ. ಈ ದ್ವಂದ್ವವೇ ಚಂಡಮುಂಡರು, ಅದನ್ನು ನಾಶ ಮಾಡುವ ಏಕತ್ವವೇ ಚಾಮುಂಡ ಎನ್ನುವ ಮಹಾಶಕ್ತಿ. ಆದ್ದರಿಂದ ಆ ಜಗನ್ಮಾತೆಯನ್ನ ಚಂಡಮುಂಡಾಸುರ ನಿಷೂಧಿನಿ ಅಂತ ಹೇಳಿ ಕರೆದಿದ್ದಾರೆ. ಇನ್ನು ಈ ಚಾಮುಂಡ ಅನ್ನುವ ನಾಮದ ಪರಮಾರ್ಥವನ್ನು ಇಲ್ಲಿ ಹೇಳಿದ್ದಾರೆ. ಚಮುಂ ವಿಯದಾದಿ ಸಮೂಹ ರೂಪಸೇನಾಂ ಡಾತಿ ಲಾತಿ ಲಡಯೋರೈಕ್ಯಾತ್ ಆದತ್ತೆ ಸ್ವಾತ್ಮ ಸಾಕ್ಷಾತ್ಕಾರೇಣ ಅನಯ ಇತಿ ಅನ್ನುವಂತಹ ಅದ್ಭುತವಾದ ವಿವರಣೆಯನ್ನು ಕೊಟ್ಟಿದ್ದಾರೆ ಶಾಸ್ತ್ರಕಾರರು ಚಾಮುಂಡ ಅನ್ನುವ ನಾಮಕ್ಕೆ. ಚಮೂಂ ಅಂತಂದ್ರೆ ಸೇನೆ, ಸೈನ್ಯ, ಅಂದರೆ ಅನೇಕತ್ವ ಅಂತ, ಸಮೂಹ, ಗಣ, ಗುಂಪು ಅನ್ನುವ ಅರ್ಥದಿಂದ ಕರೆಯುವಂಥದ್ದು ಅಂತ. ಹಾಗಾಗಿ ನಮ್ಮ ಶರೀರ ಇಪ್ಪತ್ನಾಲ್ಕು ತತ್ವಗಳಿಂದ ಕೂಡಿದೆ. ಈ ಇಪ್ಪತ್ನಾಲ್ಕು ಅನ್ನುವಂಥದ್ದೇ ಸಮೂಹವಾಗೋಯ್ತಲ್ಲ, ಅನೇಕವಾಗಿ ಹೋಯ್ತಲ್ಲ. ಈ ಅನೇಕ ಅನ್ನುವ ಸಮೂಹದೊಂದಿಗೆ ಅಜ್ಞಾನದೊಂದಿಗೆ ಕೂಡಿದಂತಹ ಜೀವವೂ ಒಂದಾಗಿಬಿಟ್ಟಿದೆ. ಈ ಬಲವಾದ ಸಮೂಹಗಳ ಮಧ್ಯೆ ಸಿಲುಕಿ ಹಾಕಿಕೊಂಡ ಜೀವಾತ್ಮನು ತಾನೂ ಸಹ ತನ್ನ ಮೂಲವನ್ನು ತಿಳಿಯದೆ ನಾನು ಈ ಅನೇಕದಲ್ಲಿ ನಾನು ಒಬ್ಬ ಅನ್ನುವ ಭ್ರಾಂತಿಯಿಂದ ಸೇರಿಕೊಂಡ್ಬಿಟ್ಟಿದೆ ಅಂತ. ಆದರೆ ಯಾವ ಭಕ್ತನು ಚಾಮುಂಡಿಗೆ ಶರಣಾಗ್ತಾನೋ ಅವನು ಅಜ್ಞಾನದಿಂದ ದೂರವಾಗ್ತಾನೆ. ಅಂದರೆ ಇಪ್ಪತ್ನಾಲ್ಕು ಸಮೂಹವನ್ನು ನಾಶ ಮಾಡಿ ಸ್ವಾತ್ಮ ಸಾಕ್ಷಾತ್ಕಾರೇಣ ಅಂತ ಹೇಳಿದಂತೆ ಅವಿನಾಶಿಯಾದ ಸ್ವಸ್ವರೂಪನಾದ ಆತ್ಮನೇ ನಾನು ಅನ್ನುವಂತಹ ನಿಜ ಸಾಕ್ಷಾತ್ಕಾರದಲ್ಲಿ ನಿಲ್ಲುತ್ತಾನೆ. ಅಂದರೆ ಸ್ವ ಅನುಭವವಾಗತ್ತೆ ಅವನಿಗೆ, ನಾನೇ ಆತ್ಮ, ನಾನು ಶರೀರವಲ್ಲ ಅನ್ನುವಂಥದ್ದು ಗೊತ್ತಾಗತ್ತೆ. ನಾನು ಅನೇಕನಲ್ಲ, ನಾನು ಶುದ್ಧವಾದ ಆತ್ಮ ಅನ್ನುವಂಥ ಬ್ರಹ್ಮಭಾವವನ್ನು ಅವನು ಹೊಂದುತ್ತಾನೆ. ಈ ರೀತಿಯಾಗಿ ಬ್ರಹ್ಮಭಾವವನ್ನು ಜಾಗೃತ ಮಾಡುವವಳು, ಅನುಗ್ರಹ ಮಾಡುವವಳು ಸಚ್ಚಿದಾನಂದ ಸ್ವರೂಪಿಣಿಯಾದಂತಹ ಚಾಮುಂಡಿ.
ಹೀಗಾಗಿ ಚಾಮುಂಡ ಅಂದ ಮಾತ್ರಕ್ಕೆ ಬಹಳಷ್ಟು ಜನ ಅಯ್ಯೋ ಅವಳು ಕ್ಷುದ್ರ ದೇವತೆ, ಮಾಟ ಮಂತ್ರ ಇತ್ಯಾದಿ ಎಲ್ಲ ಮಾಡ್ತಾರೆ ಅಂತ ಹೇಳಿ ಆ ಜಗನ್ಮಾತೆ ವಿಚಾರದಲ್ಲಿ ಅಲ್ಲಕವಾಗಿ ಮಾತಾಡ್ತಾರೆ, ಲಘುವಾಗಿ ಮಾತಾಡ್ತಾರೆ. ಅದು ಮಹಾಪರಾಧ, ಅದು ಅಜ್ಞಾನ. ಚಾಮುಂಡ ಅಂತಂದ್ರೆ ವಿಶ್ವ ಹಾಗೂ ಶರೀರ ಅನೇಕತ್ವದಿಂದ ಕೂಡಿದೆ. ಇಂತಹ ಅನೇಕತ್ವವನ್ನು ಕಳೆದು ಏಕತ್ವವೇ ಪರಮಾತ್ಮವೇ ಸತ್ಯ, ಅದೇ ನೀನು ಅನ್ನುವ ಸುಜ್ಞಾನದ ಬೆಳಕನ್ನು ನೀಡುವವಳು, ಬೆಳಗುವವಳು ಜಗನ್ಮಾತೆ ಚಾಮುಂಡ. ಆದ್ದರಿಂದ ಯಾರು ಅನುಗಾಲವು ಶ್ರೀ ಚಾಮುಂಡಾಯೈ ನಮಃ ಅನ್ನುವಂತಹ ನಾಮ ಜಪವನ್ನು, ಆ ಮಂತ್ರ ಜಪವನ್ನು ಮಾಡುತ್ತಾರೋ ಅವರಿಗೆ ಮೋಕ್ಷ ಅನ್ನುವಂಥದ್ದು ಕಟ್ಟಿಟ್ಟ ಬುತ್ತಿ ಅಂತ. ಹಾಗಾಗಿ ಅಷ್ಟೋತ್ತರ ಶತನಾಮಾವಳಿಗಳಲ್ಲಿಯೂ ಸಹ ಜಗನ್ಮಾತೆಯನ್ನು ಹೀಗೆ ಸ್ತೋತ್ರ ಮಾಡಿದ್ದಾರೆ. ಚಂಡಮುಂಡ ನಿಶುಂಭಾದಿ ಖಂಡನಾಯೈ ನಮೋ ನಮಃ ಅಂತ ಹೇಳಿ. ಇನ್ನು ವರಾಹ ಪುರಾಣದಲ್ಲಿ ಈ ಮಾತನ್ನು ಹೇಳ್ತಾರೆ. ರೂರು ಎಂಬ ರಾಕ್ಷಸನಿದ್ದ, ಇವನನ್ನ ಜಗನ್ಮಾತೆ ಸಂಹಾರ ಮಾಡಿದಾಗ ರುಂಡ ಮುಂಡಗಳನ್ನು ಭೇದ ಮಾಡುತ್ತಾಳೆ, ಆಗ ಆಕೆಯನ್ನು ಚಾಮುಂಡ ಅಂತ ಕರೆದರು ಅಂತ ವಿವರಣೆ ಕೊಡ್ತಾರೆ. ಅಂತಹ ಶ್ರೀ ಲಲಿತಾ ಸ್ವರೂಪಳಾದ ಚಾಮುಂಡಿಯ ಪಾದಾರವಿಂದಗಳಲ್ಲಿ ಶರಸ ಮನಸ ವಂದಿಸುತ್ತಾ, ಜಯಸ್ವದೇವಿ ಚಾಮುಂಡೆ, ಜಯ ಭೂತಾಪಹಾರಿಣಿ, ಜಯ ಸರ್ವಗತೀದೇವಿ ಕಾಲರಾತ್ರಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರಗಳು.